ನಾನು ಫಸ್ಟ್ ನಾನ್ ವೆಜ್ ರೆಸಿಪಿ ಮಾಡ್ತಾಯಿದ್ದೀನಿ. ಅದುವೇ ಅಥೆಂಟಿಕ್ ನಾಟಿ ಸ್ಟೈಲ್ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ತೆಂಗಿನಕಾಯಿ ತುರಿ, ಚಕ್ಕೆ, ಲವಂಗ, ಗಸಗಸೆ, ಹುಚ್ಚೆಳ್ಳು, ಕಡಲೆ ಹಾಗೂ ಮನೇಲೇ ಮಾಡಿರೋ ಖಾರದ ಪುಡಿ, ಸಣ್ಣ ಈರುಳ್ಳಿ, ಸಾಂಬಾರಿಗೆ ಶ್ಯಾಲೆಟ್ ಹಾಗೂ ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ. ಇಷ್ಟು ಸಿಂಪಲ್ ಇಂಗ್ರೀಡಿಯೆಂಟ್ಸ್ ನನಗೆ ಬೇಕಾಗಿರುವಂಥ ನಾಟಿ ಸ್ಟೈಲ್ ಚಿಕನ್ ಸಾಂಬಾರಿಗೆ. ಹಾಗೂ ನಾನು ಬಾಯ್ಲರ್ ಕೋಳಿ ತಗೊಂಡಿದ್ದೀನಿ. ಆ್ಯಕ್ಚುಲಿ ಇದು ನಾಟಿ ಕೋಳಿಯಲ್ಲಿ ಮಾಡುವಂಥ ಇಂಗ್ರೀಡಿಯೆಂಟ್ಸ್ಗಳು. ನಾನು ತಗೊಂಡಿರೋದು ಇವತ್ತು ಬಾಯ್ಲರ್ ಕೋಳಿನ ಅಂತ ನೋಡ್ಕೊಳ್ಳೋಣ. ಫಸ್ಟು ಒಂದು ಬಾಣಲೆಗೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗಲಿ.
ಬೇಕಾದ್ರೆ ಎಣ್ಣೆ ಆನ್ ಮಾಡಿದೆ.
ಈರುಳ್ಳಿ ಮತ್ತು ಖಾರದ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ರುಚಿನೂ ಚೆನ್ನಾಗಿ ಬರುತ್ತೆ.
ಫ್ರೈ ಮಾಡ್ಕೊಳ್ಳೋದು ಬರೀ ಇಷ್ಟೇನಾ?
ಹಾಂ, ಸದ್ಯಕ್ಕೆ ಫ್ರೈ ಮಾಡ್ಕೊಳ್ಳೋಕ್ಕೆ ಇಷ್ಟೇ. ಇದನ್ನು ಫ್ರೈ ಮಾಡಾದಮೇಲೆ ಆಡಿಸ್ಕೊಳ್ಳೋಣ. ನುಣ್ಣಗೆ ರುಬ್ಬಿ ಆಡಿಸ್ಕೊಂಡು ಚಿಕನ್ಗೆ ಹಾಕಿ ಮ್ಯಾರಿನೇಟ್ ಮಾಡೋದು. ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿನೂ ಫ್ರೈ ಆಗಿದೆ, ಖಾರದ ಪುಡಿದು ಹಸಿ ವಾಸನೆ ಹೋಗಿದೆ. ಇದು ತಣ್ಣಗಾಗಲಿ, ಮತ್ತೆ ಇದನ್ನು ಆಡಿಸ್ಕೊಳ್ಳೋಣ. ಹುಚ್ಚೆಳ್ಳನ್ನ ತಗೊಂಡಿದ್ನಲ್ಲ, ಹುಚ್ಚೆಳ್ಳನ್ನ ನಾನು ಆಡಿಸ್ಕೊಂಡಿದ್ದೀನಿ. ಈ ರೀತಿ ಆಡಿಸ್ಕೊಬೇಕು. ಈ ಹುಚ್ಚೆಳ್ಳಲ್ಲಿ ನೀರು ತಗೊಳ್ಳೋಣ. ಚಿಕನ್ ಮಸಾಲೆನ ಹಾಕೊಳ್ಳೋಣ. ಇದು ಕಾಯಿನ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು, ನಾನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ರಿಂದ ನಾನು ಜಾಸ್ತಿ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆ ಹಾಕೋಬೇಕು, ಗಟ್ಟಿ ಬರಲಿ ಅಂತ ಅಷ್ಟೇ. ಮತ್ತು 2 ಪೀಸ್ ಚಕ್ಕೆ ಹಾಕ್ತಾಯಿದ್ದೀನಿ, 3 ಲವಂಗ ಮತ್ತು ಗಸಗಸೆ. ಗಸಗಸೆನ ಆದಷ್ಟು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದ್ರೆ ವೈಟ್ ಕಲರ್ ಆಗಿಬಿಡುತ್ತೆ ಸಾಂಬಾರು. ನಾನು ಈರುಳ್ಳಿ ಮತ್ತು ಖಾರದ ಪುಡಿನ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನ ಈಗ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಚಿಕನ್ಗೆ ಹಾಕಿ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಯಾಕೆ ಚಿಕನ್ ಇವಾಗಲೇ ಹಾಕಬೇಕು ಅಂದರೆ, ಚಿಕನ್ಗೆ ಒಂದೊಂದು ಸಲ ಅದು ಖಾರ ಹಿಡಿಯೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಇವಾಗಲೇ ಹಾಕಿ ಚಿಕನ್ಗೆ ಒಂದು ಸ್ವಲ್ಪ ಹೊತ್ತು ಹಾಕಿಬಿಟ್ರೆ ಅದು ಖಾರ ಹಿಡಿಯುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನಾನು ಎಲ್ಲ ಕಲಸಿ ಇಟ್ಟಿದ್ದೀನಿ. ಈಗ ಒಂದು 2-3 ಮಿನಿಟ್ಸ್ ಮ್ಯಾರಿನೇಟ್ ಆಗದೆ ಹಾಗೆ ಬಿಡೋಣ. ನೆಕ್ಸ್ಟ್ ನಾನು ಹುಚ್ಚೆಳ್ಳು ತಗೊಂಡಿದ್ನಲ್ಲ, ಆ ಹುಚ್ಚೆಳ್ಳನ್ನ ನಾನು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ನೀರು ತಗೋತಾ ಇದ್ದೀನಿ. ಈ ಥರ ಹುಚ್ಚೆಳ್ಳು ನೀರು ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತೆ. ಸೊ ಸ್ವಲ್ಪನೇ ತಗೋಬೇಕು. ಆಮೇಲೆ ಹುಚ್ಚೆಳ್ಳು ಹಾಕಿದ್ರೆ ಸಾರು ಕಪ್ಪುಬಾಗುತ್ತೆ ಅಂತೆಲ್ಲ ಇರುತ್ತೆ ಒಬ್ರಿಗೆ, ಆ ಥರ ಏನೂ ಇರಲ್ಲ. ಹುಚ್ಚೆಳ್ಳು ಹೆಲ್ತಿಗೆ ತುಂಬ ಒಳ್ಳೆಯದು, ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ನಮ್ಮ ನಾಟಿ ಸ್ಟೈಲ್ ಚಿಕನ್ ಸಾರು ಸಾಂಬಾರು. ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆ ಕಾಯ್ದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ತಾಯಿದ್ದೀನಿ.
ಚಿಕನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈ ಆಡ್ಕೊಳ್ಳೋಣ. ಕೈ ಆಡ್ಬಿಟ್ಟು ಒಂದು 5 ಮಿನಿಟ್ಸ್ ಹಾಗೆ ಬಿಡೋಣ, ಅದು ನೀರು ಬಿಟ್ಕೊಳ್ಳುತ್ತೆ ಕೋಳಿ. ನೋಡೋಣ ಚಿಕನ್ ಹೇಗಾಗಿದೆ ಅಂತ. ಸೊ ನೀರು ಬಿಡ್ತಾ ಇದೆ ಚಿಕನ್ನು. ಸೊ ಈ ಹಂತದಲ್ಲಿ ನಾವು ಆಡಿಸ್ಕೊಂಡಿರೋ ಕಾಯಿ, ಚಕ್ಕೆ, ಗಸಗಸೆ ಈ ಮಸಾಲೆ ಹಾಕೋಣ. ಚಿಕನ್ ಬೇಯಲಿ. ಎಲ್ಲ ಹಾಕಾಗಿದೆ.
ಬೆಂದಿದೆ.
ಮಸಾಲೆ ಬೇಯ್ತಾ ಇರೋದ್ರಿಂದ ಇವಾಗ ಫೈನಲ್ಲಾಗಿ ನಾನು ಚಳ್ನೀರು ಸೋಸಿದ್ನಲ್ಲ ಅದನ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಬೇಯ್ದು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕಲಸಿ ಮಿಕ್ಸಿಲಿ ನೀರೆಲ್ಲ ನಾನು ಹಾಕ್ಕೊಳ್ತಿದ್ದೀನಿ. ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹಾಕೋಬೋದು ನೀವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. 5 to 15 minutes ಬೇಯಿಸ್ಕೊಳ್ಳೋಣ. ಬಾಯ್ಲರ್ ಕೋಳಿ ಇರೋದ್ರಿಂದ ಬೇಗ ಬೇಯುತ್ತೆ. ನೋಡೋಣ. ಸೊ ಫೈನಲ್ಲಾಗಿ ಚಿಕನ್ ಎಲ್ಲ ಬೆಂದಿದೆ ನೋಡಿ, ಎಲ್ಲ ಬೆಂದಿದೆ. ಘಮ ಮಾತ್ರ ಚೆನ್ನಾಗಿ ಬರ್ತಾ ಇದೆ. ಸೊ ಈ ಅಡುಗೆ ಮಾಡೋದು ಹೇಳ್ಕೊಟ್ಟಿದ್ದು ನನಗೆ ನನ್ನ ತಾಯಿ ಹೇಳ್ಕೊಟ್ಟಿದ್ದು. ಸೊ ನಾವೆಲ್ಲ ಇದನ್ನು ಯಾವಾಗ ಜಾಸ್ತಿ ಮಾಡ್ಕೋತೀವಿ, ನಮಗೆ ಶೀತ, ನೆಗಡಿ, ಕೆಮ್ಮು ಆದಾಗ ಈ ಥರ ಅಡುಗೆಗಳನ್ನ ಜಾಸ್ತಿ ಮಾಡಿ ಕುಡಿತೀವಿ. ಅದು ಬೇಗನೆ ವಾಸಿ ಆಗಿಬಿಡುತ್ತೆ ಒಂದೇ ದಿನದಲ್ಲಿ. ಇದಕ್ಕೆ ಯಾವುದೇ ಥರದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಆಗಲಿ, ಕೊತ್ತಂಬರಿ ಸೊಪ್ಪಾಗಲಿ ಯೂಸ್ ಮಾಡಿಲ್ಲ. ಕೆಲವೇ ಕೆಲವು ಪದಾರ್ಥದಿಂದ ಮಾಡಿರುವಂಥ ಅಡುಗೆ. ಹಾಗೂ ಇತರೆ ವಿಡಿಯೋಗಳನ್ನ ಮಾಡ್ತೀನಿ. ಸೊ ಇದನ್ನು ಹೆಚ್ಚು ಲೈಕ್ ಮಾಡಿ, ವ್ಯೂಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.